Entertainment tax, education, Swachh Bharat cess. Top zero point zero four percent ಅವರಿಗೆ ಟ್ಯಾಕ್ಸ್ ನ ಅಪ್ಲೈ ಆದ್ರೆ ಐವತ್ತು ಸಾವಿರ ಕೋಟಿ ಟ್ಯಾಕ್ಸ್ ಕಲೆಕ್ಟ್ ಆತಂತ ಹೇಳ್ತಾರೆ. ಒಂದ್ ಕೋಟಿಗೆ ನೀವು ಫ್ಲಾಟ್ ನ ಪರ್ಚೇಸ್ ಮಾಡಿದ್ರೆ fifty to fifty five percent government ಗೆ ಟ್ಯಾಕ್ಸ್ ನ ಪೇ ಮಾಡ್ತೀರಾ. ಪೆಟ್ರೋಲ್ ಪ್ರೈಸ್ ಪೆಟ್ರೋಲ್ ಬಂಕ್ ಅಲ್ಲಿ ನೈಂಟಿ ಸಿಕ್ಸ್ ರುಪೀಸ್ ಇದ್ರೆ fifty five to sixty rupees ನೀವು ಗೌರ್ಮೆಂಟ್ ಟ್ಯಾಕ್ಸ್ ನ ಪೇ ಮಾಡ್ತೀರಾ. ಹಲವಾರು ಕಾಮನ್ ಮ್ಯಾನ್ india ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಾರೆ. ಬರೀ ಕಾಮನ್ ಮ್ಯಾನ್ ಇಂದ ಜಾಸ್ತಿ ಟ್ಯಾಕ್ಸ್ ನ ಕಲೆಕ್ಟ್ ಮಾಡೋದು, ಶ್ರೀಮಂತರಿಗೆ ಟ್ಯಾಕ್ಸ್ ರಿಲೀಫ್ ಮಾಡಿದ್ರೆ ಇಂಜಸ್ಟಿಸ್ ಆಗುತ್ತೆ. ಹೆಲೋ ವಿವರ್ಸ್, ಹದಿನೈದು ಲಕ್ಷ ಸ್ಯಾಲ್ರಿ ಬಂದ್ರೆ ಅದರಲ್ಲಿ ತರ್ಟಿ ಪರ್ಸೆಂಟ್ ಗೌರ್ಮೆಂಟ್ ಟ್ಯಾಕ್ಸ್ ನ ಕಟ್ ಮಾಡ್ಕೊಳುತ್ತೆ. ಉಳಿದ ಅಮೌಂಟ್ ಇನ್ವೆಸ್ಟಿಂಗ್ ಮಾಡ್ಕೋದ್ರೆ, ಬೇಗ ಅರ್ನಿಂಗ್ ಮಾಡ್ಕೋದ್ರೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ತಗೊಂತಾರೆ. ಸ್ಲೋ ಆಗಿ ಅರ್ನಿಂಗ್ ಮಾಡ್ಕೋದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಟ್ಯಾಕ್ಸ್ ತಗೊಂತಾರೆ. ಇನ್ವೆಸ್ಟ್ಮೆಂಟ್ ಲಾಸ್ ಆದ್ರೆ ನಿಮ್ಮ ಲಾಸು. ಇದು ಬಿಟ್ಟು ಮಾರ್ಕೆಟ್ ಅಲ್ಲಿ ಐಟಮ್ಸ್ ನ ಪರ್ಚೇಸ್ ಮಾಡಕ್ ಹೋದ್ರೆ ಬೇಸಿಕ್ ಐಟಮಿಗೆ ಹನ್ನೆರಡು percent G S T, fancy ಐಟಮ್ಸ್ಗೆ ಹದಿನೆಂಟು percent G S T, luxury ಐಟಮಿಗೆ ಇಪ್ಪತ್ತೆಂಟು percent G S T. Previous ವಿಡಿಯೋದಲ್ಲಿ ಇಂಡಿಯಾದಲ್ಲಿ ಕೇವಲ ಟೂ ಪರ್ಸೆಂಟ್ ಜನ ಮಾತ್ರ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋದು. ಗೌರ್ಮೆಂಟ್ ಟೋಟಲ್ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ twenty to twenty seven percent income tax ಇಂದ ಕಲೆಕ್ಟ್ ಆಗುತ್ತೆ. ಹಾಗಂತ ಉಳಿದವರು ಟ್ಯಾಕ್ಸ್ ನ ಪೇ ಮಾಡೋದಿಲ್ಲ ಅಂತಲ್ಲ. ಈ ವಿಡಿಯೋದಲ್ಲಿ ಟ್ಯಾಕ್ಸ್ ಸಿಸ್ಟಮ್ ಬಗ್ಗೆ ಇನ್ ಡೆಪ್ತ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ವಿಡಿಯೋ ಫುಲ್ ನೋಡಿ. ಟ್ಯಾಕ್ಸ್ ಅಲ್ಲಿ ಟೂ ಟೈಪ್ಸ್ ಇದೆ, direct and indirect. Two percent ಜನ ಮಾತ್ರ ಇನ್ಕಮ್ ಟ್ಯಾಕ್ಸ್ ಡೈರೆಕ್ಟ್ ಆಗಿ ಪೇ ಮಾಡ್ತಾರೆ. ಬಟ್ ಇಂಡೈರೆಕ್ಟ್ ಆಗಿ ಹಲವಾರು ಟ್ಯಾಕ್ಸ್ ಇದಾವೆ. Income tax, corporate tax, S T C G, L T C G, S T T, G S T, state stamp duty, VAT custom duty, petrol ಮೇಲೆ property tax, professional tax, road toll gate tax, entertainment tax, education, Swachh Bharat cess, many more ಹಲವಾರು ಟ್ಯಾಕ್ಸ್ ಇದಾವೆ. ಇನ್ನು ಫಸ್ಟ್ ಇನ್ಕಮ್ ಟ್ಯಾಕ್ಸ್ ಅಂತ ಬಂದ್ರೆ one point five to two percent ಜನ ಮಾತ್ರ government total twenty seven percent tax ನ ಪೇ ಮಾಡ್ತಾರೆ. ಕಾರಣ fifty to fifty five percent population ಕೃಷಿ ಮಾಡ್ತಾರೆ. ಕೃಷಿಗೆ ಯಾವುದೇ ಟ್ಯಾಕ್ಸ್ ಇಲ್ಲ. ಬಟ್ ಈ ಕೃಷಿ ಟ್ಯಾಕ್ಸ್ ಎಕ್ಸಂಪ್ಷನ್ ಬಿಗ್ ಫಾರ್ಮಿಂಗ್ ಕಂಪನಿಗಳು, ಕೋಟ್ಯಾಧಿಪತಿ ಫಾರ್ಮರ್ಸ್ ಈ ಬೆನಿಫಿಟ್ ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಒಂದು ರಿಪೋರ್ಟ್ ಪ್ರಕಾರ top zero point zero four percent ಶ್ರೀಮಂತ ಫಾರ್ಮರ್ಸ್ ಇದಾರಲ್ಲ, ಅವರಿಗೆ ಟ್ಯಾಕ್ಸ್ ನ ಅಪ್ಲೈ ಆದ್ರೆ ಐವತ್ತು ಸಾವಿರ ಕೋಟಿ ಟ್ಯಾಕ್ಸ್ ಕಲೆಕ್ಟ್ ಆತಂತ ಹೇಳ್ತಾರೆ. ಈ ಕೃಷಿ ಟ್ಯಾಕ್ಸ್ ನ ಈಗ ಹಲವಾರು ಸೆಲೆಬ್ರಿಟಿಗಳು, ಶ್ರೀಮಂತರು ಕೃಷಿ ಲ್ಯಾಂಡ್ ಪರ್ಚೇಸ್ ಮಾಡಿ ಟ್ಯಾಕ್ಸ್ ನ ಸೇವ್ ಮಾಡ್ತಿದ್ದಾರೆ. ನನ್ನ ಪ್ರಕಾರ ಟಾಪ್ ಒನ್ ಪರ್ಸೆಂಟ್ ಶ್ರೀಮಂತ ಫಾರ್ಮರ್ಸ್ ಕಂಪ್ನಿಗಳು ಅವರಿಗೆ ಟ್ಯಾಕ್ಸ್ ಹಾಕ್ಬೇಕು. ಇದರಿಂದ ಟೂ ಪರ್ಸೆಂಟ್ middleclass ಜಾಬಿಗೆ ಹೋಗೋರಿಗೆ ಅವ್ರಿಗೆ ಸ್ವಲ್ಪ ಟ್ಯಾಕ್ಸ್ ಹೊರೆ ಕಮ್ಮಿ ಆಗುತ್ತೆ. ನಿಮಗೇನನ್ಸುತ್ತೆ comment in below. Next corporate tax ಇಂಡಿಯಾದಲ್ಲಿ ಇಪ್ಪತ್ತೈದರಿಂದ ನಲವತ್ತು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಫಾರಿನ್ ಕಂಪ್ನಿಗೆ ಫೋರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಇತ್ತು, ಬಟ್ ಇವಾಗ ಸ್ವಲ್ಪ ಫೈವ್ ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ. ಜೊತೆಗೆ cess up to seven percent ವರೆಗೂ ಟ್ಯಾಕ್ಸ್ ಇದೆ. ಈ ಕಾರ್ಪೊರೇಟ್ ಟ್ಯಾಕ್ಸ್ ನ ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಸಿಂಗಾಪುರ್ ಅಲ್ಲಿ ಕಾರ್ಪೊರೇಟ್ ಟ್ಯಾಕ್ಸ್ ಹದಿನಾರು ಪರ್ಸೆಂಟ್ ಇದೆ, ದುಬೈಯಲ್ಲಿ ನೈನ್ ಪರ್ಸೆಂಟ್ ಇದೆ. ಇದೇ ಕಾರಣಕ್ಕೋಸ್ಕರ ಇಂಡಿಯಾದಿಂದ ಹಲವಾರು ಬಿಲಿಯನರ್ಸ್, ಮಿಲಿಯನರ್ಸ್ ನಮ್ ದೇಶ ಬಿಟ್ಟು ದುಬೈ, ಸಿಂಗಾಪುರ್ ಅಂತ ಆ ದೇಶಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲೋಗಿ ಕಂಪ್ನಿ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ದುಬೈ, ಸಿಂಗಾಪುರ ಈ ತರ ದೇಶಗಳಿಗೆ ಬೆನಿಫಿಟ್ ಆಗ್ತದೆ. ರಿಸರ್ಚ್ ಪ್ರಕಾರ ದುಬೈನ ನೂರು ಕಂಪ್ನಿಯಲ್ಲಿ ಮೂರು ಕಂಪನಿ ಇಂಡಿಯಾದ ಕಂಪ್ನಿಗಳಾಗಿರ್ತವೆ. ಲಾಸ್ಟ್ ಇಪ್ಪತ್ತು ವರ್ಷದಲ್ಲಿ ಏಟ್ ತೌಸಂಡ್ ಗಿಂತ ಜಾಸ್ತಿ ಕಂಪ್ನಿಗಳು ಇಂಡಿಯಾದ ಕಂಪ್ನಿಗಳು ಸಿಂಗಾಪುರ್ಗೆ ಹೋಗಿ ಅಲ್ಲಿ ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾರೆ. ಇಂಡಿಯಾದಲ್ಲಿ ಜಾಸ್ತಿ ಟ್ಯಾಕ್ಸ್ ಇರೋದ್ರಿಂದ ಹಲವಾರು ಕಂಪ್ನಿಗಳು india ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಿದ್ದಾರೆ. Next stock market taxes. ನಿಮಗೆ ಗೊತ್ತಾ, ಟೂ ಟೈಮ್ಸ್ ನೀವು ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಪೇ ಮಾಡ್ತೀರಾ, ಎಲ್ ಟಿ ಸಿ ಜಿ ಮತ್ತೆ ಎಸ್ ಟಿ ಟಿ.
बात तो सही है।
ಜೊತೆಗೆ S T C G, stock exchange transaction tax, G S T, SEBI charges, stamp duty, ಹಲವಾರು ಟ್ಯಾಕ್ಸ್ ಪೇ ಮಾಡ್ತೀರಾ. ಈಗಂತೂ ಸ್ಟಾಕ್ ಮಾರ್ಕೆಟ್ ಟ್ಯಾಕ್ಸ್ ಕಮ್ಮಿನೇ ಆಗ್ತಿಲ್ಲ, ಜಾಸ್ತಿ ಮಾಡ್ತಾನೆ ಇದ್ದಾರೆ. ಮೊದಲೇ ಇಂಡಿಯಾದಲ್ಲಿ ತ್ರೀ ಟು ಫೈವ್ ಪರ್ಸೆಂಟ್ ಜನ ಮಾತ್ರ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋದು. ಅಮೆರಿಕ ಡೆವಲಪ್ಡ್ ಕಂಟ್ರಿಲೆಲ್ಲ up to sixty percent population stock market ಅಲ್ಲಿ ಇನ್ವೆಸ್ಟಿಂಗ್ ಮಾಡ್ತಾರೆ. ಇಂಡಿಯಾದ ಎಕಾನಮಿಗೆ ಸ್ಟಾಕ್ ಮಾರ್ಕೆಟ್ ತುಂಬಾ ಇಂಪಾರ್ಟೆಂಟು. ಅದರಲ್ಲೂ long term investors. So government long term investing ಮಾಡೋರಿಗೆ ಟ್ಯಾಕ್ಸ್ ಸ್ವಲ್ಪ ಕಮ್ಮಿ ಮಾಡಬೇಕು. ಇಲ್ಲಾಂದ್ರೆ ತುಂಬಾ ಜನ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ, ಎಲ್ಲ ಲೆಫ್ಟ್ ಆಗ್ತಾರೆ. ಜೊತೆಗೆ ರಿಯಲ್ ಎಸ್ಟೇಟ್ ಅಲ್ಲಿ ಒಂದ್ ಕೋಟಿಗೆ ನೀವು ಫ್ಲಾಟ್ ನ ಪರ್ಚೇಸ್ ಮಾಡಿದ್ರೆ ಅದರಲ್ಲಿ fifty to fifty five percent ಗೌರ್ಮೆಂಟ್ಗೆ ಟ್ಯಾಕ್ಸ್ ನ ಪೇ ಮಾಡ್ತಾ ಇರಾ.
About fifty to fifty-five percent of the cost of your house, any house you buy in Mumbai, is government taxes. So it is government taxes at the time when you buy land, when you do development, when you take permissions, when you, you do fire assessment, uh, you pay an additional F S I charge. These are all payments made to the government and municipal corporation and other authorities. And the ready reckoner rate being so high, you can't sell at a lower rate. Government has actually caused the inflation and made homes in Mumbai unaffordable.
Land buying, registration fees, stamp duty, five percent G S T, T D S, local municipal tax, ಜೊತೆಗೆ capital gain tax twelve point five twenty percent ಇತ್ತು, ಕಮ್ಮಿ ಮಾಡಿದ್ದಾರೆ. ಬಟ್ ಇಂಡೆಕ್ಸೈಸೇಷನ್ ರಿಮೂವ್ ಮಾಡಿದ್ದಾರೆ. ಟ್ಯಾಕ್ಸ್ ಜಾಸ್ತಿ ಪೇ ಮಾಡಬೇಕಾಗುತ್ತೆ. ಪ್ರೀವಿಯಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ನೆಕ್ಸ್ಟ್ ಕಾರ್ನ ಬೈ ಮಾಡಕ್ ಹೋದ್ರೆ twenty eight percent G S T, car registration tax, green tax, luxury tax, motor insurance ಹದಿನೆಂಟು percent G S T, petrol ಡೀಸೆಲ್ಗೆ VAT, highway toll gate tax ಬೇರೆ. ಈ ರೀತಿ ಹಲವಾರು ವೆಹಿಕಲ್ಸ್ಗೆ ಟ್ಯಾಕ್ಸ್ನ ಪೇ ಮಾಡ್ತೀರಾ. ಇಂಡಿಯಾದ ಮೇಜರ್ ಸಿಟೀಸ್ ಪೆಟ್ರೋಲ್ ಪ್ರೈಸ್ನ ತೋರಿಸ್ತಾ ಇದೀನಿ. india ಮತ್ತು America per capita income compare ಮಾಡಿದ್ರೆ ಇಂಡಿಯಾದಲ್ಲಿ average one point seven lakhs ಇದೆ, ಅಮೆರಿಕದಲ್ಲಿ sixty one lakhs per capita income ಇದೆ. ಹಾಗಂತ ಅಮೆರಿಕದಲ್ಲಿ ಪೆಟ್ರೋಲ್ ಪ್ರೈಸ್ ಜಾಸ್ತಿ ಇದೆ ಅಂತನಾ? ನೋ. ಅಮೆರಿಕದಲ್ಲಿ petrol price eighty two rupees, ಜಪಾನಲ್ಲಿ hundred rupees ಇದೆ. ಎಕ್ಸಾಂಪಲ್, ಪೆಟ್ರೋಲ್ ಪ್ರೈಸ್ ಪೆಟ್ರೋಲ್ ಬಂಕಲ್ಲಿ ನೈಂಟಿ ಸಿಕ್ಸ್ ರುಪೀಸ್ ಇದ್ರೆ ಅದರ actual price, base price thirty six rupees ಇರುತ್ತೆ. ಉಳಿದ fifty five to sixty rupees ನೀವು ಗೌರ್ಮೆಂಟ್ ಟ್ಯಾಕ್ಸ್ನ ಪೇ ಮಾಡ್ತಾ ಇರಾ.
ಶರ್ಟು ಬಟನಿಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ. F M C G, shaving cream, shampoo, washing powder, perfume ಈ ರೀತಿ ಹಲವಾರು ಪ್ರಾಡಕ್ಟಿಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ. ಇಷ್ಟೆಲ್ಲ ಟ್ಯಾಕ್ಸ್ ಕೇಳಿದ್ಮೇಲೆ ತಲೆನೋವಿಗೆ ಟ್ಯಾಬ್ಲೆಟ್ ತಗೊಂಡು ಹೋದ್ರೆ ಅದಕ್ಕೂ ಹನ್ನೆರಡು percent G S T. Next health insurance, ಅದಕ್ಕೂ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ. ಬಟ್ ಹೆಲ್ತ್ ಇನ್ಸೂರೆನ್ಸ್ ತುಂಬ ಇಂಪಾರ್ಟೆಂಟು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಯಾವ ರೀತಿ best health insurance company pick ಮಾಡೋದು, ಯಾವೆಲ್ಲ ಕ್ರೈಟೀರಿಯಾ ಚೆಕ್ ಮಾಡಬೇಕು, ಇನ್ಸೂರೆನ್ಸ್ ಕ್ಲೈಮ್ ರಿಜೆಕ್ಟ್ ಆದ್ರೆ ಅದಕ್ಕೆ ಕಾರಣ ಏನು, ಮಲ್ಟಿಪಲ್ ಸೊಲ್ಯೂಷನ್ಸ್ ಏನು, ಆಮೇಲೆ ಆ ವಿಡಿಯೋ ನೋಡಿ. ಇಷ್ಟೆಲ್ಲ ಟ್ಯಾಕ್ಸ್ ಪೇ ಮಾಡಿದ್ಮೇಲೆ ಕಾಮನ್ ಮ್ಯಾನಿಗೆ ಜಾಸ್ತಿ ಸೇವಿಂಗ್ಸ್ ಮಾಡೋಕ್ಕಾಗೋದಿಲ್ಲ. ಎಲ್ಲ direct and indirect tax pay ಮಾಡಿ ಅಮೌಂಟ್ ಫುಲ್ ಖರ್ಚಾಗುತ್ತೆ. ಆವಾಗ ಅನ್ಸುತ್ತೆ ಲಾಟ್ರಿ ಟಿಕೆಟು ತಗೊಂಡು ವಿನ್ ಆದ್ರೆ ಲೈಫ್ ಚೇಂಜ್ ಆಗ್ಬೋದಾ ಅಂತ. ಬಟ್ ಲಾಟ್ರಿ ಟಿಕೆಟಿಗೂ thirty to thirty five percent tax ಇದೆ. ಸೊ ಸ್ಯಾಲ್ರಿ ಬಂದ್ರೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತೀರಾ, ಇನ್ವೆಸ್ಟಿಂಗ್ ಮಾಡಿದ್ರೆ ಅಲ್ಲೂ ಟ್ಯಾಕ್ಸ್ ಪೇ ಮಾಡ್ತೀರಾ, ಐಟಮ್ಸ್ ಪರ್ಚೇಸ್ ಮಾಡೋಕೆ ಮನಿ ಸ್ಪೆಂಡ್ ಮಾಡಿದ್ರೆ ಅಲ್ಲೂ ಟ್ಯಾಕ್ಸ್ ಪೇ ಮಾಡ್ತೀರಾ. ನೀವು ಟ್ಯಾಕ್ಸ್ ಪೇ ಮಾಡ್ತೀರಾ ಅಂದ್ರೆ ಅದ್ರ ಮೇಲೆ ಸೆಸ್, ಅಡಿಷನಲ್ ಟ್ಯಾಕ್ಸ್ ಪೇ ಮಾಡ್ತೀರಾ. ಒಟ್ಟಿನಲ್ಲಿ ಎಲ್ಲ ಕಡೆನೂ ಟ್ಯಾಕ್ಸ್ ಪೇ ಮಾಡಿ ಮಾಡಿ ಅಮೌಂಟ್ ತುಂಬಾ ಜನಕ್ಕೆ ಸೇವ್ ಮಾಡೋಕ್ಕಾಗ್ತಿಲ್ಲ. ಸೊ ಅದಕ್ಕೋಸ್ಕರ ಹಲವಾರು ಕಾಮನ್ ಮ್ಯಾನು, ಶ್ರೀಮಂತರು india ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಿದ್ದಾರೆ. ಇಂಡಿಯಾದಲ್ಲಿ ನಾವು ಜಾಸ್ತಿ ಟ್ಯಾಕ್ಸ್ನ ಪೇ ಮಾಡ್ತೀವಿ, ಬಟ್ ಸರ್ವಿಸು ಗೊತ್ತೇ ಇದೆ, ಗೌರ್ಮೆಂಟ್ ಎಜುಕೇಶನು, ಹಾಸ್ಪಿಟಲು, ಇನ್ನು ಹಲವಾರು ಇನ್ಫ್ರಾಸ್ಟ್ರಕ್ಚರು, ಕ್ವಾಲಿಟಿ ಲೈಫು ತುಂಬಾ ಕೆಳಮಟ್ಟದಲ್ಲಿದೆ. ಅದಕ್ಕೋಸ್ಕರ ಸುಮಾರು ಜನ ಬೇರೆ ದೇಶಕ್ಕೆ ಹೋದ್ರೆ ಜಾಸ್ತಿ ಇನ್ಕಮ್ ಇರುತ್ತೆ, ಕ್ವಾಲಿಟಿ ಲೈಫ್ ಚೆನ್ನಾಗಿರುತ್ತೆ, ಇನ್ಕಮಿಗೆ ತಕ್ಕಂತೆ ಟ್ಯಾಕ್ಸ್ ಇರುತ್ತೆ. ಇನ್ನು ಹಲವಾರು ಕಾರಣಕ್ಕೋಸ್ಕರ ದೇಶ ಬಿಟ್ಟು ಹೋಗ್ತಿದ್ದಾರೆ. So first government quality life, ಒಳ್ಳೆ ಸರ್ವಿಸ್ ಕೊಡೋಕ್ಕೆ ಟ್ರೈ ಮಾಡೋದು ತುಂಬ ಇಂಪಾರ್ಟೆಂಟು. ಜೊತೆಗೆ ಟೂ ಪರ್ಸೆಂಟ್ ಜನ ಮಾತ್ರ ಟ್ಯಾಕ್ಸ್ನ ಪೇ ಮಾಡ್ತಾ ಇರೋದು. ಅದಕ್ಕೋಸ್ಕರ ಕೃಷಿಯಲ್ಲಿರುವ ಟಾಪ್ ಒನ್ ಪರ್ಸೆಂಟು ಫಾರ್ಮರ್ಸಿಗೆ ಸ್ವಲ್ಪ ಟ್ಯಾಕ್ಸ್ ಹಾಕಬೇಕು. ಜೊತೆಗೆ ಕಾರ್ಪೊರೇಟ್ ಟ್ಯಾಕ್ಸು ಪರ್ಸೆಂಟೇಜ್ ಕಮ್ಮಿ ಆಗ್ತಾನೆ ಇದೆ. ಸೊ ಗೌರ್ಮೆಂಟು ಕಾರ್ಪೊರೇಟ್ ಟ್ಯಾಕ್ಸು ಸ್ವಲ್ಪ ಜಾಸ್ತಿ ಕಲೆಕ್ಟ್ ಮಾಡಬೇಕು. ಬರೀ ಕಾಮನ್ ಮ್ಯಾನಿಂದ ಜಾಸ್ತಿ ಟ್ಯಾಕ್ಸ್ನ ಕಲೆಕ್ಟ್ ಮಾಡೋದು, ಶ್ರೀಮಂತರಿಗೆ ಟ್ಯಾಕ್ಸ್ ರಿಲೀಫ್ ಮಾಡಿದ್ರೆ ಇಂಜಸ್ಟಿಸ್ ಆಗುತ್ತೆ. ಬರೀ ಕೇವಲ ಟೂ ಪರ್ಸೆಂಟ್ ಜನಕ್ಕೆ ಮಾತ್ರ ಟ್ಯಾಕ್ಸು ಬರ್ಡನ್ ಹಾಕೋದಲ್ಲ, ಬೇರೆಯವ್ರಿಗೆ ಸ್ವಲ್ಪ ಟ್ಯಾಕ್ಸ್ ಶೇರ್ ಸಿಗಲಿ, ಇನ್ಕಮ್ ಟ್ಯಾಕ್ಸ್ ಸ್ವಲ್ಪ ಕಮ್ಮಿ ಮಾಡಿ ಬೇರೆಯವರಿಂದನೂ ಸ್ವಲ್ಪ ಟ್ಯಾಕ್ಸ್ನ ಕಲೆಕ್ಟ್ ಮಾಡಿದ್ರೆ ಒಳ್ಳೇದು. ಇದು ನನ್ನ ಒಪಿನಿಯನ್. ಸೊ ಇದು ಜನರ ಕರ್ತವ್ಯ. ಗೌರ್ಮೆಂಟ್ನ ನೀವು ಕ್ವಶನ್ ಮಾಡಬೇಕು. ನೀವು ಟ್ಯಾಕ್ಸ್ ಪೇ ಮಾಡ್ತೀರಾ ಅಂದ್ರೆ ಗೌರ್ಮೆಂಟ್ ಕ್ವಶನ್ ಮಾಡುವ ರೈಟ್ಸ್ ಇದೆ ನಿಮಗೆ. ನೀವು ಕಟ್ಟುವ ಟ್ಯಾಕ್ಸ್ ಆ ಅಮೌಂಟ್ ಇಂದ ನಿಮಗೋಸ್ಕರ ಏನ್ ಮಾಡಿದ್ದಾರೆ ಕ್ವಶನ್ ಮಾಡಿ. ಹಾಗಂತ ಒಂದು ವಿಷಯ, ಹೈವೇ ರೋಡ್ಸ್ ನ ಗೌರ್ಮೆಂಟ್ ಮಾಡುತ್ತೆ, ಒಳ್ಳೆ ವಿಷಯ. ಬಟ್ ಹೈವೇ ರೋಡ್ಸ್ ಮಾಡಕ್ಕೆ ನೀವು ಕಟ್ಟಿರೋ ಟ್ಯಾಕ್ಸ್ ಅಮೌಂಟ್ನೇ ಫುಲ್ ಯೂಸ್ ಮಾಡ್ತಾರೆ ಅಂತ ಅಲ್ಲ. ಇಂಡಿಯಾದ highway authority tax plus loan ತಗೊಂಡು ಹೈವೇ ಮಾಡ್ತಾರೆ. ಆಮೇಲೆ ರೋಡ್ ಅಲ್ಲಿ ಟೋಲ್ ಗೇಟ್ ಮಾಡಿ ಅಲ್ಲಿಂದ ಟ್ಯಾಕ್ಸ್ ನ ಕಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ರಿಕವರಿ ಮಾಡ್ತಾ ಹೋಗ್ತಾರೆ. ಸೊ ಅಟ್ the end ಇಂಡಿಯಾದಲ್ಲಿ ಮಲ್ಟಿಪಲ್ ಟ್ಯಾಕ್ಸ್ ಇದಾವೆ. ಇನ್ಕಮ್ ಟ್ಯಾಕ್ಸ್ ಕೇವಲ ಡೈರೆಕ್ಟ್ ಟ್ಯಾಕ್ಸ್, ಇಂಡೈರೆಕ್ಟ್ ಆಗಿ ನೀವು ಹಲವಾರು ಟ್ಯಾಕ್ಸ್ ನ ಪೇ ಮಾಡ್ತೀರಾ. ನಿಮಗೆ ಅನ್ಸುತ್ತೆ ಇಂಡಿಯಾದ ಮಲ್ಟಿಪಲ್ ಟ್ಯಾಕ್ಸ್ ಸಿಸ್ಟಮ್ ಬಗ್ಗೆ? Comment in below. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ಯೂಚರ್ ವಿಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಆಗಿ. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಲ್ಲ ಅಂದ್ರೆ ಈಗಲೇ ಅಕೌಂಟ್ ಓಪನ್ ಮಾಡಿ. Link in description. Thank you for watching.